Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಒಂದು ಸಿಂಪಲ್ ಟಿಪ್ಸ್ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಾನು ಡೈಲಿ ಯೂಸ್ ಮಾಡೋದ್ರಿಂದ ಸೊ ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ. ಹಾಗಾಗಿ ಏನಪ್ಪ ಸಿಂಪಲ್ ಟಿಪ್ಸ್ ಅಂತ ಕೇಳ್ಬೋದು. ಮನೇಲಿ ಇದ್ಕೊಂಡು ಲಿಬಾಮನ್ನು ಯಾವ ರೀತಿ ರೆಡಿ ಮಾಡೋದು, ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ. ಸೊ ನಾವು ಡೈಲಿ ಲಿಪ್ಸ್ಟಿಕ್ಕನ್ನು ಹಾಕೋ ಬದಲು ಈ ಲಿಬಾಮನ್ನು ಯೂಸ್ ಮಾಡಿದ್ರೆ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಹಾಗೆ ಈ ಲಿಬಾಮು ಯಾರು ಬೇಕಾದರೂ ಕೂಡ ಯೂಸ್ ಮಾಡ್ಬೋದು. ಮಕ್ಕಳು, ಪ್ರೆಗ್ನೆಂಟ್ ಲೇಡೀಸ್, ಹಾಗೆ ಗರ್ಲ್ಸ್, ಬಾಯ್ಸ್ ಯಾರು ಬೇಕಾದರೂ ಕೂಡ ಯೂಸ್ ಮಾಡ್ಬೋದು. ಸೊ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಇಲ್ಲ. ಡೈಲಿ ಲಿಪ್ಸ್ಟಿಕ್ ಹಾಕೋದ್ರಿಂದ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ ಗೊತ್ತಾ? ಸೊ ನಿಮ್ಮ ಸ್ಕಿನ್ಗಿಂತನೂ ನಿಮ್ಮ ಲಿಪ್ ಏನಾಗಿರುತ್ತೆ, ತುಂಬಾ ಸಾಫ್ಟ್ ಆಗಿರುತ್ತೆ. ಹಾಗಾಗಿ ಹಲವಾರು ಕೆಮಿಕಲ್ಸ್ಗಳನ್ನು ಬಳಸಿರುವಂಥ ಲಿಪ್ಸ್ಟಿಕ್ಕನ್ನು ಯೂಸ್ ಮಾಡಿದ್ರೆ ನಿಮ್ಮ ತುಟಿ ಏನಾಗುತ್ತೆ, ಡ್ರೈ ಆಗುತ್ತೆ, ಹಾಗೆ ವೈಟ್ ಪ್ಯಾಚಸ್ ಬರುತ್ತೆ, ಹಾಗೆ ವೈಟ್ ಲೈನ್ಸ್ ಕೂಡ ಬರುತ್ತೆ, ನಿಮ್ಮ ತುಟಿ ತುಂಬಾ ಹಾರ್ಡ್ ಆಗುತ್ತೆ. ಹಾಗೆ ಕೆಲವೊಂದು ಮೇನ್ ಇಂಪಾರ್ಟೆಂಟ್ ಏನಂತಂದರೆ, ಡೈಲಿ ಲಿಪ್ಸ್ಟಿಕ್ ಯೂಸ್ ಮಾಡಿದ್ರೆ ನಿಮಗೆ ಕ್ಯಾನ್ಸರ್ ಕೂಡ ಬರ್ಬೋದು. ಹಾಗಾಗಿ ಅಂಥದ್ದೆಲ್ಲ ಲಿಪ್ಸ್ಟಿಕ್ಕನ್ನು ಯೂಸ್ ಮಾಡೋ ಬದಲು ಸೊ ಮನೆಯಲ್ಲಿ ಎರಡೇ ಎರಡು ಇಂಗ್ರೀಡಿಯೆಂಟ್ಸನ್ನು ಬಳಸಿ ಈ ಲಿಬಾಮನ್ನು ತಯಾರಿಸಿದ್ರೆ ನಿಮಗೆ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಸೊ ನೀವು ಆರಾಮ್ಸೆಯಾಗಿ ಲಿಪ್ ಬಾಮನ್ನು ಬಳಸ್ಬೋದು. ಹಾಗೆ ಇದು ತುಂಬಾ ಬೆನಿಫಿಟ್ ಆಗಿದೆ, ನಿಮ್ಮ ಲಿಪ್ಗೂ ಕೂಡ ನಿಮ್ಮ ದೇಹಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಮನೆಯಲ್ಲಿ ಲಿಪ್ಸ್ಟಿಕ್ ಬದಲು ಲಿಪ್ ಬಾಮನ್ನೇ ಜಾಸ್ತಿ ಯೂಸ್ ಮಾಡೋದು. ಹಾಗಾಗಿ ಲಿಪ್ ಬಾಮನ್ನು ಯಾವ ರೀತಿ ರೆಡಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಸೊ ನೋಡೋಣ ಬನ್ನಿ.
ಸೊ ಇದಕ್ಕೆ ನೀಟಾಗಿ ವಾಶ್ ಮಾಡ್ಕೊಂಡಿರುವಂತಹ ಬೀಟ್ರೂಟನ್ನು ತಗೊಳ್ಳಿ. ಸೊ ಅದನ್ನು ಈ ರೀತಿಯಾಗಿ ಮೇಲ್ಗಡೆ ಸಿಪ್ಪೆ ಇರುತ್ತಲ್ವ, ಅದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಸೊ ಕಟ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾಗಿ ಕಾಣುತ್ತೆ. ಸೊ ಇದನ್ನು ನೀವು ತುರಿಯೋ ಮಣಿ ಇರುತ್ತಲ್ವ, ಸೊ ಅದರಿಂದ ತುರ್ಕೊಳ್ಳಿ. ನಿಮಗೆ ತುರಿಯೋದಕ್ಕೆ ಕಷ್ಟ ಆದರೆ ನೀವು ಇದನ್ನು ನೀಟಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಕೂಡ ಹಾಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ತುರ್ಕೋತಾ ಇದ್ದೀನಿ. ಸೊ ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕೋ ಅಷ್ಟು ನೀವು ತುರ್ಕೊಳ್ಬೇಕಾಗತ್ತೆ. ಸೊ ನಾನು ಜಾಸ್ತಿ ಯೂಸ್ ಮಾಡೋದ್ರಿಂದ ನಾನು ಜಾಸ್ತಿ ಕ್ವಾಂಟಿಟಿಯಲ್ಲಿ ತುರ್ಕೋತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ಬರ್ತಾ ಇದೆ ಅಂತ. ಸೊ ಇದನ್ನು ನೀಟಾಗಿ ಸೋಸ್ಕೊಳ್ಬೇಕಾಗತ್ತೆ. ಅದರೊಳಗಡೆ ಇರುವಂಥ ರಸ ಇರುತ್ತಲ್ವ, ಅದನ್ನು ತಕ್ಕೋಬೇಕು. ಹಾಗಾಗಿ ನಾನು ಒಂದು ಬೌಲನ್ನು ತಗೊಂಡಿದ್ದೀನಿ. ಇದರಲ್ಲಿ ರಸವನ್ನು ಎಲ್ಲವನ್ನೂ ಕೂಡ ಹಿಂಡ್ಕೊಳ್ಬೇಕು. ಸೊ ಎಷ್ಟು ಫೋರ್ಸ್ ಆಗುತ್ತೋ ಅಷ್ಟು ಫೋರ್ಸಿಂದ ನೀವು ನೀಟಾಗಿ ರಸವನ್ನು ತಕ್ಕೊಳ್ಳಿ. ಸೊ ಈ ರೀತಿ ಬೌಲಲ್ಲಿ ರಸನ ತಕ್ಕೊಂಡಿದ್ದೀನಿ. ನನಗೆ ಇಷ್ಟು ಕ್ವಾಂಟಿಟಿದು ಸಾಕಾಗುತ್ತೆ. ಹಾಗಾಗಿ ಇದಕ್ಕೆ ಆ್ಯಡ್ ಮಾಡೋದಕ್ಕೆ ನಾನು GRB ತುಪ್ಪನ ಬಳಸ್ತಾ ಇದ್ದೀನಿ. ನೀವು ಮನೆಯಲ್ಲಿರುವಂಥ ತುಪ್ಪನ ಬೇಕಾದರೂ ಯೂಸ್ ಮಾಡ್ಬೋದು. 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ಸೊ ಇದನ್ನು ನೀವು ನೀಟಾಗಿ ಕಲಿಸ್ಕೊಳ್ಳಿ. ಎಷ್ಟು ನೀಟಾಗಿ ಕಲಿಸ್ಕೋತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ಒಂದು ತಟ್ಟೆಯಲ್ಲಿ ಬಿಸಿ ನೀರನ್ನು ತಗೊಳ್ಳಿ, ಮೀಡಿಯಮ್ ಫ್ಲೋನಲ್ಲಿ ಇರಬೇಕು. ಸೊ ನಾವು ತಕ್ಕೊಂಡಿರುವಂತಹ ರಸವನ್ನು ಇದರೊಳಗಡೆ ಇಟ್ಬಿಟ್ಟು ನೀಟಾಗಿ ಕಲಿಸ್ಕೊಳ್ಳಿ. ತುಂಬ ಚೆನ್ನಾಗಿ ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಇದನ್ನು ನೀವು ಒಂದು ಖಾಲಿ ಬೌಲ್ ಇರುತ್ತಲ್ವ, ಸೊ ಸಣ್ಣದು, ಅದರಲ್ಲಿ ಹಾಕ್ಕೊಳ್ಳಿ. ಹಾಕೊಂಡ ತಕ್ಷಣ ಇದನ್ನು ನೀವು 15 ನಿಮಿಷಗಳ ಕಾಲ ಫ್ರಿಜ್ಜಲ್ಲಿ ಎತ್ತಿಡಬೇಕಾಗುತ್ತೆ.
ಸೊ ಫೈನಲ್ ಆಗಿ ನೋಡ್ತಾ ಇದ್ದೀರಲ್ಲ, ನಮ್ಮ ಲಿಪ್ ಬಾಮ್ ಯಾವ ರೀತಿ ರೆಡಿಯಾಗಿದೆ ನೋಡಿ. ಇದನ್ನು ಹೇಗೆ ಅಪ್ಲೈ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತೋರಿಸ್ತೀನಿ. ಸೊ ತುಂಬ ಗಟ್ಟಿ ಆಗಿರುತ್ತೆ ಇದು. ಇದನ್ನು ಅಪ್ಲೈ ಮಾಡ್ಕೊಂಡು ತೋರಿಸ್ತೀನಿ ನೋಡಿ. ಸ್ವಲ್ಪನೇ ಅಪ್ಲೈ ಮಾಡ್ಕೋಬೇಕು. ಡ್ರೈ ಆದಮೇಲೆ ಅದು ಪಿಂಕ್ ಕಲರ್ಗೆ ಟರ್ನ್ ಆಗುತ್ತೆ ನೋಡಿ. ಎಷ್ಟು ಪಿಂಕ್ ಬಂದಿದೆ ಅಲ್ಲ. ಈ ರೀತಿ ನಾವು ಮನೆಯಲ್ಲಿ ಮಾಡ್ಕೊಂಡು ಇಟ್ಕೊಂಡ್ರೆ ನಮಗೆ ಯಾವಾಗ ಬೇಕು ಆವಾಗ ಯೂಸ್ ಮಾಡ್ಕೋಬೋದು. ಹಾಗೆ ಮಕ್ಕಳು ಕೂಡ ಯೂಸ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಆಗಲ್ಲ. ಬೇರೆ ಲಿಪ್ಸ್ಟಿಕ್ಕನ್ನು ಯೂಸ್ ಮಾಡೋ ಬದಲು ಮಕ್ಕಳಿಗೆ ಇದನ್ನು ಆರಾಮ್ಸೆಯಾಗಿ ಯೂಸ್ ಮಾಡಿ. ತುಟಿಗೆ ಅಪ್ಲೈ ಮಾಡ್ಕೊಂಡು ತೋರಿಸ್ತೀನಿ ನೋಡಿ ಲಿಪ್ಗೆ. ಸೊ ನೋಡಿದ್ರಲ್ವಾ ಯಾವ ರೀತಿಯಾಗಿ ಶೈನಿಂಗ್ ಇದೆ ಅಂತ. ನೀವು ಡೈಲಿ ಯೂಸ್ ಮಾಡಿದ್ರೂ ಕೂಡ ಏನೂ ಆಗಲ್ಲ. ನೀವು ಯಾವ ರೀತಿ ಯೂಸ್ ಮಾಡ್ತಾ ಹೋಗ್ತೀರೋ ಸೊ ಆ ರೀತಿಯಾಗಿ ಚೆನ್ನಾಗಿ ನಿಮ್ಮ ಲಿಪ್ ಏನಾಗುತ್ತೆ, ಸಾಫ್ಟಾಗಿ ಶೈನಿಂಗ್ ಆಗಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೀವು ಒಂದು ಸಾರಿ ಯೂಸ್ ಮಾಡಿಬಿಟ್ಟು ಆಮೇಲೆ ಬರ್ತಾ ಇಲ್ಲ ಅಂತ ಅಂದ್ಕೊಂಡ್ರೆ ಬರೋಂಗಿಲ್ಲ. ಸೊ ನೀವು ಹಾಗೆ ಪದೇ ಪದೇ ಯೂಸ್ ಮಾಡ್ತಾನೆ ಇರಬೇಕು. ಸೊ 1 ಮಂತ್ 2 ಮಂತ್ವರೆಗೂ ಡೈಲಿ ಯೂಸ್ ಮಾಡೋದ್ರಿಂದ ಬ್ಲ್ಯಾಕ್ ಏನಾದರೂ ನಿಮ್ಮ ತುಟಿ ಇತ್ತು ಅಂದರೆ ಅದು ಏನಾಗುತ್ತೆ, ಪಿಂಕ್ ಕಲರ್ಗೆ ಟರ್ನ್ ಆಗುತ್ತೆ. ಸೊ ನೀವು ಇದರ ಖಂಡಿತವಾಗಿಯೂ ಕೂಡ ಯೂಸ್ ಮಾಡಿ ನೋಡಿ. ನಾನು ಡೈಲಿ ಇದನ್ನೇ ಯೂಸ್ ಮಾಡೋದು, ಲಿಪ್ಸ್ಟಿಕ್ ಡೈಲಿ ಬಳಸೋದಿಲ್ಲ. ಸೊ ಅದು ನನಗೆ ಇಷ್ಟನೂ ಆಗೋದಿಲ್ಲ. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ನೀವು ಕೂಡ ಯೂಸ್ ಮಾಡಿ. ಈ ಟಿಪ್ ನಿಮಗೆ ಇಷ್ಟ ಆಗಿತ್ತು ಅಂದರೆ ನೀವು ಕೂಡ ಟ್ರೈ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಹೆಲ್ಪ್ ಆಗ್ಬೋದು.
ಇನ್ನು ಹೊಸ ಟಿಪ್ ಒಂದಿಗೆ ಮತ್ತೆ ಬರ್ತೀನಿ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಸೊ ಹೊಸ ಟಿಪ್ಸ್ ಹಾಕೋದಕ್ಕೆ ನನಗೆ ತುಂಬಾ ಸಹಾಯ ಆಗುತ್ತೆ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಮಾಡುವಂತಹ ಪ್ರತಿಯೊಂದು ಟಿಪ್ಸ್ಗಳು ನೀವು ಮಿಸ್ ಮಾಡ್ಕೊಳ್ಳೋದೇ ಇಲ್ಲ, ಸೊ ನೋಡ್ಬೋದು. ಹಾಗೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಹೊಸ ಟಿಪ್ಸ್ ಒಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.